ಎಲ್ಲರಿಗೂ ನಮಸ್ಕಾರ. ಸಂಹಿತ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಈಗ ಸಮಯ 9, 9:30 ಆಗಿದೆ. ನಾನು ಸ್ಕಿನ್ ಗ್ಲೋಯಿಂಗ್ ಜ್ಯೂಸನ್ನ ಮಾಡ್ತಾಯಿದ್ದೀನಿ. ಇದಕ್ಕೆ ನಾನು ಓನ್ಲಿ 2 ಇಂಗ್ರೀಡಿಯೆಂಟ್ಸ್ನ ಮಾತ್ರ ತೊಗೊಂಡಿದ್ದೀನಿ. ಇದರಲ್ಲಿ ಆರೆಂಜ್ ಬಂದು ನಮಗೆ ಎಷ್ಟು ಮಿನರಲ್ಸ್ ಇರುತ್ತೆ ಅಂತಂದರೆ ನಮ್ಮ ಬಾಡಿಗೆ ಇದು ವಿಟಮಿನ್ ಸಿನ ಪ್ರೊಡ್ಯೂಸ್ ಮಾಡುತ್ತೆ. ಗ್ಲೋಯಿಂಗ್ಗೆ ಇದು ಜಾಸ್ತಿ ಹೆಲ್ಪ್ ಮಾಡುತ್ತೆ. ಇದರಲ್ಲಿ ನಮಗೆ ಪೊಟ್ಯಾಷಿಯಮ್ ಫೈಬರ್ ಕಂಟೆಂಟ್ ಕೂಡ ಇರುತ್ತೆ. ನಮ್ಮ ಬಾಡಿಗೆ ಇದು ಬ್ಲಡ್ ಶುಗರ್ನ ಮೇಂಟೈನ್ ಮಾಡುತ್ತೆ. ಅಂದರೆ ಲೋನು ಇರಬಾರ್ದು, ಹೈನೂ ಇರಬಾರ್ದು, ಆ ಥರ ಇದನ್ನು ನಾವು ಮಾಡ್ಕೊಂಡು ಕುಡಿಯೋದ್ರಿಂದ ಮೇಂಟೈನ್ ಮಾಡ್ಕೊಂಡು ಹೋಗುತ್ತೆ. ಇದರಲ್ಲಿ ನಮ್ಮ ಬಾಡಿಗೆ ಇದು ವಾಟರ್ ಕಂಟೆಂಟ್ ಅಂತೂ ಇದನ್ನು ತಿಂದರೆ ತುಂಬಾ ಇರುತ್ತೆ. ಇದರಿಂದ ಮೇನ್ ಏನಪ್ಪ ಅಂತಂದರೆ ನಮ್ಮ ಸ್ಕಿನ್ನ ಗ್ಲೋ ಮಾಡಲಿಕ್ಕೆ ಇದು ನಮ್ಮ ಬಾಡಿಗೆ ತುಂಬಾ ಹೆಲ್ಪ್ ಮಾಡುತ್ತೆ. ಇದನ್ನ ನೀವು ವೀಕ್ಲಿ 3 ಟೈಮ್ಸ್ ಮಾಡೋದ್ರಿಂದ ಸ್ಕಿನ್ನು ಡ್ರೈ ಆಗೋಲ್ಲ, ಕಪ್ಪಾಗಿ ಇರೋಲ್ಲ. ಡ್ರೈ ಸ್ಕಿನ್ನು, ಆಯಿಲ್ ಸ್ಕಿನ್ನೆಲ್ಲ ಇದನ್ನು ಮಾಡ್ಕೊಂಡು ಕುಡಿಯೋದ್ರಿಂದ ಮೇಂಟೈನ್ ಮಾಡುತ್ತೆ. ಇದು ಕ್ಯಾರೆಟಲ್ಲಿ ನಾನು ಒಂದನ್ನು ತೊಗೊಂಡಿದ್ದೀನಿ ಕ್ಯಾರೆಟು. ನಾನಿಲ್ಲಿ ಜಾಸ್ತಿ ಜ್ಯೂಸ್ ಮಾಡ್ತಾಯಿಲ್ಲ, ನಾನು ಜಸ್ಟ್ 1-1.5 ಗ್ಲಾಸಷ್ಟು ಜ್ಯೂಸ್ ಮಾಡ್ತಾಯಿದ್ದೀನಿ. ಈ ಕ್ಯಾರೆಟ್ ಏನಪ್ಪ ಅಂತಂದರೆ ನಮಗೆ ಫಸ್ಟು ನಮ್ಮ ಬಾಡೀಲಿ ಇದು ಡೈಜೆಷನ್ಗೆ ತುಂಬಾ ಹೆಲ್ಪ್ ಮಾಡುತ್ತೆ. ಇದು ಬಂದು ಡಯಾಬಿಟಿಸ್ನ ತುಂಬಾ ಕಂಟ್ರೋಲ್ ಮಾಡುತ್ತೆ, ಜೊತೆಗೆ ವೆಯ್ಟ್ ಲಾಸ್ ಮಾಡುತ್ತೆ. ಇದರಿಂದ ನಮಗೆ ಬ್ರೈನ್ ಹೆಲ್ತ್ ಕೂಡ ಇಂಪ್ರೂವ್ಮೆಂಟ್ ಇರುತ್ತೆ, ತುಂಬ ಶಾರ್ಪ್ ಇರುತ್ತೆ ಇದನ್ನು ಬೆಳಗ್ಗೆ ತಿನ್ನೋದ್ರಿಂದ. ಮತ್ತು ಇದು ಸ್ಕಿನ್ ಕೇರ್ನ ತುಂಬಾ ಚೆನ್ನಾಗಿ ಮಾಡುತ್ತೆ. ಇದರಿಂದ ನೀವು ಮಾಡಿಕೊಂಡು ತೊಗೊಂಡ್ರೆ ನಿಮಗೇನೆ ಆದರೂ ಬರ್ತಾ ಬರ್ತಾ ಏನಂತ ಗೊತ್ತಾಗುತ್ತೆ. ಇದರಲ್ಲಿ ನಮಗೆ ಸ್ಕಿನ್ ಗ್ಲೋಯಿಂಗ್ಗೆ ಇದು ತುಂಬಾ ಹೆಲ್ಪ್ ಮಾಡುತ್ತೆ. ಹಾಗಾಗಿ ನಾನಿಲ್ಲಿ ಇವತ್ತು ಸ್ಕಿನ್ ಗ್ಲೋಯಿಂಗ್ಗೆ ನಾನು ಜ್ಯೂಸನ್ನ ಮಾಡ್ಕೊಂಡು ಕುಡಿಯೋದ್ರಿಂದ ಹೇಗೆಲ್ಲ ಯೂಸ್ ಆಗುತ್ತೆ ಅನ್ನೋದನ್ನ ನಾನು ಹೇಳ್ತಾ ಇದ್ದೀನಿ. ಈಗ ನಾನು ಒಂದೇ ಒಂದು ದಪ್ಪದು ಕ್ಯಾರೆಟ್ ತೊಗೊಂಡಿದ್ದೀನಿ, ಜೊತೆಗೆ ಒಂದು ಆರೆಂಜ್ ತೊಗೊಂಡಿದ್ದೀನಿ, ಮೀಡಿಯಮ್ ಸೈಜ್ ಆಗುವಷ್ಟು. ನೋಡೋಣ, ಈಗ ಇದನ್ನು ಜ್ಯೂಸ್ ಮಾಡೋಣ ಬನ್ನಿ. ನೋಡಿ, ನಾನಿಲ್ಲಿ ಮಿಕ್ಸರ್ ಜಾರ್ಗೆ ಎರಡನ್ನೂ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಆಪ್ಷನಲ್ಲು, ನಿಮ್ಗೆ ಶುಗರ್ ಬೇಕಂದರೆ ಹಾಕ್ಕೋಬೋದು, ಇಲ್ಲ ಅಂದರೆ ಬೇಡ. ಇದಕ್ಕೆ ನೀವು ಹನಿ ಬೇಕಾದರೂ ಹಾಕ್ಕೋಬೋದು. ನಾನು ಇದಕ್ಕೇನು ಯೂಸ್ ಮಾಡ್ತಾಯಿಲ್ಲ. ನಾನಿಲ್ಲಿ ಒಂದು ಗ್ಲಾಸ್ ಆಗುವಷ್ಟನ್ನ ನೀರು ಹಾಕ್ತಾಯಿದ್ದೀನಿ. ಬನ್ನಿ, ಈಗ ನಾನು ಇದನ್ನು ಮಿಕ್ಸರ್ ಗ್ರೈಂಡ್ ಮಾಡ್ಕೊಳ್ತೀನಿ. ಜ್ಯೂಸ್ ರೆಡಿ ಇದೆ, ಸೋಸಿಟ್ಕೊಳ್ಳೋಣ.
ನೋಡಿ, ಜ್ಯೂಸ್ ರೆಡಿ ಇದೆ. ಈ ಥರ ನೀವು ವೀಕ್ಲಿ 3 ಟೈಮ್ಸ್ ಮಾಡ್ಕೊಂಡು ಕುಡಿಯೋದ್ರಿಂದ ನಿಮ್ಮ ಸ್ಕಿನ್ ಗ್ಲೋ ಬರುತ್ತೆ ಅಂತ ಹೇಳ್ತಾ, ನೋಡಿ, ಇದನ್ನು ನೀವು ಮಕ್ಳಿಗೆ ಬೇಕಾದ್ರೂ ಕೊಡ್ಬೋದು. ಏಕೆಂದರೆ ತುಂಬಾ ಹೆಲ್ತಿ ಇರುತ್ತೆ, ಬಾಡಿಗೆ ವಿಟಮಿನ್ ಸಿ ತುಂಬಾ ಸಿಗುತ್ತೆ ಅಂತ ಹೇಳ್ತಾ, ಇನ್ನೂ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಹೊಸ ಒಂದು ರೆಸಿಪಿ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.